ಎಲ್ರಿಗೂ ನಮಸ್ಕಾರ. ತಮಗೆಲ್ಲ ತಿಳಿದಿರೋ ಹಾಗೆ ಬಳ್ಳಾರಿಯ ಸಹಮತ ವೇದಿಕೆ ಈ ಹಿಂದೆ ನಾಲ್ಕಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಆ ಸಂಘಟನೆಗೆ ಎಲ್ಲ ಜನಾಂಗಗಳ, ಬಳ್ಳಾರಿಯಲ್ಲಿರುವಂಥ ಎಲ್ಲ ಜನಾಂಗಗಳ ಮುಖಂಡರುಗಳನ್ನು, ಎಲ್ಲ ಜಾತಿ ಮತ್ತು ಮತಗಳ ಮುಖಂಡರನ್ನು ಸೇರಿಸಿ ನಿರಂತರವಾಗಿ ಸಭೆಗಳು ನಡೆಸ್ತಾ ಇದ್ವಿ. ಈಗ ಒಂದು ಒಂದೂವರೆ ವರ್ಷಗಳಿಂದ ಸ್ವಲ್ಪ ಹೆಚ್ಚಿಗೆ ಸಭೆಗಳಾಗಿಲ್ಲ. ಆದರೆ ನಿರಂತರವಾಗಿ ಸಭೆ ಮಾಡೋದ್ರ ಮೂಲಕ ಸಾಮಾನ್ಯವಾಗಿ ನಾವು ಪ್ರತಿ ಸಾರಿ ಸಭೆ ಮಾಡ್ತಾ ಇದ್ದಿದ್ದು ಬಲಿಜ ಸಂಘದ ಕಲ್ಯಾಣ ಮಂಟಪದಲ್ಲಿ. ಅಲ್ಲಿ ನಾವು ಪ್ರೆಸ್ಸಿಗೆಲ್ಲ ಯಾವಾಗಲೂ ಬಂದಿಲ್ಲ. ಅಲ್ಲಿ ಏನು ನಮ್ಮ ಮುಖ್ಯ ಉದ್ದೇಶ ಆಗಿತ್ತು ಅಂತ ಹೇಳಿದರೆ, ಬಳ್ಳಾರಿಯಲ್ಲಿ ಜಾತಿ ಸಂಘರ್ಷ, ಧರ್ಮಗಳ ಸಂಘರ್ಷ ಆಗದೇ ಇರೋ ಹಾಗೆ ಮತ್ತು ಸಹ ಸಹಬಾಳ್ವೆಯಿಂದ ಬದುಕುವಂಥ ಒಂದು ಮೆಸೇಜನ್ನು ಕೊಡುವಂಥದ್ದು ಮತ್ತು ಆಯಾ ಸಂಘಟನೆಗಳಿಗೆ ಹೋಗಿ, ಆಯಾ ಸಂಘಗಳಿಗೆ ಹೋಗಿ ನಾವು ಈ ಸಹಮತ ವೇದಿಕೆಯಿಂದ, ಉದಾಹರಣೆಗೆ ಬಲಿಜ ಸಂಘ ಆಗಿರ್ಬೋದು, ದಲಿತ ಸಂಘ ಆಗಿರ್ಬೋದು, ವೈಶ್ಯ ಸಂಘ ಸಂಘ ಆಗಿರ್ಬೋದು, ವೀರಶೈವ ಸಂಘ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಜಾತಿಯ ಮತಗಳ ಸಂಘಟನೆಗಳ ಸ್ಥಳಗಳಿಗೆ ಹೋಗಿ ನೀವು ಈ ಸೌಹಾರ್ದತೆಯನ್ನು ಬೆಳೆಸ್ಕೊಂಡು ಹೋಗುವಂಥ ಬಗ್ಗೆ ಹೆಚ್ಚು ನಿಮ್ಮಲ್ಲಿ ಅರಿವು ಮೂಡಿಸ್ರಿ ಅಂತೇಳಿ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಈಗ ಸ್ವಲ್ಪ ದಿನ ವಿಶೇಷವಾಗಿ ನಾನು ಲೀಡ್ ತೊಗೊಂಡಿದ್ದೆ, ಅದರಲ್ಲಿ ರಿಜ್ವಾನ ತೊಗೊಳ್ತಿದ್ರು, ವಿಜಯ್ ಕುಮಾರ್, ಒಂದು ಐದಾರು ಜನ ಇದ್ವಿ. ಆದರೆ ನಾನು ಒಂದು ವರ್ಷ ನಿಮಗೆಲ್ಲ ಗೊತ್ತಿರೋ ಈ ದಕ್ಷಿಣ ಭಾರತ ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆಯ ಅಧ್ಯಕ್ಷನಾಗಿದ್ದರಿಂದ ಹನ್ನೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರರಿಂದ ಸ್ವಲ್ಪ ಚಟುವಟಿಕೆ ಕಡಿಮೆ ಆಗಿತ್ತು. ಈಗ ಮತ್ತೊಮ್ಮೆ ಇತ್ತೀಚೆಗಷ್ಟೇ ಎಸ್ ಪಿ ಅವರನ್ನು ಕಂಡು ಈ ರೀತಿಯ ಒಂದು ಒಂದು ಸಭೆಯನ್ನು ಜಿಲ್ಲಾಡಳಿತದ ಮೂಲಕ ಕೂಡ ಮಾಡಿ ನಿರಂತರವಾಗಿ ಮಾಡ್ತಾ ಇದ್ದರೆ ಅದು ಯಾವುದೋ ಒಂದು ಇನ್ಸಿಡೆಂಟಿಗೆ ಅದನ್ನು ಹಚ್ಚದೆ, ಯಾವುದೋ ಒಂದು ಪ್ರಕರಣ ಆಯಿತು ಅದು ಅವತ್ತು ಬಂದಾಗ ನಾವು ಸೇರಿ ಆ ಪ್ರಕರಣದ ಬಗ್ಗೆ ಚರ್ಚೆ ಮಾಡೋದು ಅದು ಆಗದೆ ನಿರಂತರವಾಗಿ ಕೋಮು ಸೌಹಾರ್ದತೆಯನ್ನು ಬಳ್ಳಾರಿಯಲ್ಲಿ ಕಾಪಾಡುವ ಕೆಲಸ ಮಾಡೋಣ ಅನ್ನುವಂಥದ್ದನ್ನು ಕೂಡ ನಾವು ಎಸ್ ಪಿ ಅವರಿಗೆ ಹೇಳಿ ಬಂದಿದ್ದೇವೆ. ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಸಂಘಟನೆಯವರು ಕೂಡ ಸೇರಿಸಿ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಇತ್ತೀಚೆಗೆ ತಾವು ನೋಡ್ತಾ ಇದ್ದೀರಿ. ಯಾವುದೇ ಒಂದು ಸಣ್ಣ ಪ್ರಕರಣ ಆದರೂ ಕೂಡ ಅದು ಜಾತಿ ಸಂಘರ್ಷಗಳಿಗೆ ಎಡೆ ಮಾಡುವಂಥ ಒಂದು ಪರಿಸ್ಥಿತಿ ಉಂಟಾಗ್ತಾ ಇದೆ. ಆ ಉದ್ವಿಗ್ನತೆ ಎಲ್ಲಿಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮದು ಬಹಳ ಸ್ಪಷ್ಟವಾದ ನಿಲುವೇನು ಅಂತ ಹೇಳಿದ್ರೆ, ಯಾರು ಅದನ್ನ ಪ್ರಚೋದಿಸ್ತಾರೋ ಅವ್ರು ಯಾರಿಗೂ ಏನಾಗೋದಿಲ್ಲ, ಜನಸಾಮಾನ್ಯರಿಗೆ ತೊಂದರೆ ಆಗುವಂಥದ್ದು. ಎಲ್ಲೇ ಕಲ್ಲು ಹೊಡೆದ್ರು ಜನಸಾಮಾನ್ಯರಿಗೆ ತಲೆ ಹೊಡೆದೋಗ್ತದೆ, ಶಾಲಾ ಮಕ್ಕಳಿಗಿನ್ನ ಅನಾಹುತ ಆಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ಅವು ಆಗಬಾರ್ದು ಅನ್ನುವಂಥದ್ದು ನಮ್ಮ ಅನಿಸಿಕೆ. ಒಂದು ಉದಾಹರಣೆ ಹೇಳ್ತೀನಿ ನಾನು ನಿಮಗೆ. ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ. ಆ ನಿರಂತರತೆಯನ್ನು ಕಾಪಾಡೋದಕ್ಕೋಸ್ಕರ ಇದು ಮೊದಲನೇ ಹೆಜ್ಜೆ. ಏನಿದು ಹೆಜ್ಜೆ ಅಂದರೆ, ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಬಹುತೇಕ ಪ್ರಗತಿಪರರಲ್ಲಿ ಸೇರಿ ಆ ಒಂದು ಗುಲ್ಬರ್ಗಾದಲ್ಲಿ ಸೇರಿ ಮೂರು ದಿನಗಳ ಒಂದು ಕಾರ್ಯಾಗಾರವನ್ನು ಮಾಡ್ತಾ ಇದ್ದಾರೆ. ಜನರನ್ನ ಜಾತಿಯನ್ನ ಮೀರಿ, ಧರ್ಮಗಳನ್ನ ಮೀರಿ ಒಂದು ವೇದಿಕೆಗೆ ತರುವಂಥ ಕೆಲಸವನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿ ಸಾಹಿತಿಗಳು ಕೂಡ ಸೇರ್ತಾ ಇದ್ದಾರೆ. ಸಾಹಿತಿಗಳು ಬಹುತೇಕ ಬರೀ ಪುಸ್ತಕದಲ್ಲಿ ಬರೆದು ನೀವು ಅಲ್ಲೇ ಇರ್ತೀರಿ, ನೀವು ಕೂಡ ಮುಂಚೂಣಿಗೆ ಬರಬೇಕು ಅನ್ನುವಂಥದ್ದನ್ನ ಕರೆಯನ್ನು ಕೊಟ್ಟಿದ್ದಾರೆ. ಅದು ಬಹಳ ಒಳ್ಳೆಯ ಕೆಲಸ ಆಗಿದೆ. ಆ ವಿಚಾರಗಳು ಆ ವಿಚಾರಗಳು ಈಗ ಜನಸಾಮಾನ್ಯರಲ್ಲಿ ಮುಟ್ಟೋದ್ರ ಮೂಲಕ ನಾವು ನಮ್ಮ ಊರಲ್ಲಿರುವಂಥದ್ದು ಅದೇನಿದೆ, ಆ ವಚನದಲ್ಲಿ ಒಂದು ಬರ್ತದೆ, ನಮ್ಮ ನಮ್ಮ ಮನವ ಸಂತೈಸಿಕೊಳ್ಳಿ, ನಮ್ಮ ತನುವ ಸಂತೈಸಿಕೊಳ್ಳಿ ಅಂತ. ಹಾಗೆ ನಾವು ನಮ್ಮ ನಮ್ಮ ಊರುಗಳಲ್ಲಿ ನಾವು ಈ ಸೌಹಾರ್ದತೆಯನ್ನು ಕಾಪಾಡಿದರೆ ಅದು ಆಟೋಮ್ಯಾಟಿಕ್ ಆಗಿ ಬೇರೆ ಕಡೆ ಕೂಡ ಆ ಸೌಹಾರ್ದತೆಯನ್ನು ಒಯ್ಯೋದಕ್ಕೆ ಕಾರಣ ಆಗ್ತದೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಸಾಹಿತ್ಯ ಏನದು ಸೌಹಾರ್ದ ವೇದಿಕೆ, ಕರ್ನಾಟಕ ಸೌಹಾರ್ದ ವೇದಿಕೆಗೆ ನಾವು ನಮ್ಮ ಬೆಂಬಲವನ್ನು ಸೂಚಿಸ್ತಾ ಆ ಹದಿನೇಳು ಹದಿನೆಂಟು ಹತ್ತೊಂಬತ್ತಕ್ಕೆ ನಡೆಯುವಂಥ ಕಾರ್ಯಕ್ರಮಕ್ಕೆ ಇದರಲ್ಲಿ ಸಾಧ್ಯ ಆಗಿರುವಂಥವರೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳ್ತಾ ನಮ್ಮ ಸಂಘಟನೆಯವರು ಕೂಡ ಕೆಲವರು ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜನರನ್ನ ಈ ರೀತಿಯ ಸೌಹಾರ್ದತೆ ಕಾಪಾಡಬೇಕು ಅನ್ನುವಂಥ ಮನಸ್ಸುಗಳೆಲ್ಲ ಕೂಡ ಒಂದು ವೇದಿಕೆಗೆ ಬಂದು ಆ ಒಂದು ವೇದಿಕೆಯ ಮೂಲಕ ವಿಚಾರವಂತರ ವಿಚಾರಗಳನ್ನ ಮತ್ತು ಚಾರಿತ್ರಿಕ ಘಟನೆಗಳನ್ನ ಮತ್ತು ಇಲ್ಲಿ ಬೇಕಾಗಿರುವಂಥ ಕಾನೂನಾತ್ಮಕ ಮತ್ತು ಸಂವಿಧಾನಾತ್ಮಕವಾದಂಥ ಚೌಕಟ್ಟಿನಲ್ಲಿ ನಾವು ಹೇಗೆ ಬದುಕಬೇಕು ಅನ್ನುವಂಥ ವಿಚಾರಗಳನ್ನ ಅವರಲ್ಲಿ ಕೊಡ್ತಾ ಇದ್ದಾರೆ. ಆ ವಿಚಾರಗಳನ್ನ ನಾವೆಲ್ಲರೂ ಕೂಡ ಅಳವಡಿಸಿಕೊಳ್ಳೋದ್ರ ಮೂಲಕ ಈ ಒಂದು ಕಲ್ಯಾಣ ಕರ್ನಾಟಕದಲ್ಲಿ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದನ್ನು ಒತ್ತು ಕೊಡಬೇಕು ಅಂತೇಳಿ ಆ ವೇದಿಕೆಯನ್ನು ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ಅಂದ್ರೇ ಕಲ್ಯಾಣ ಕಾಲದಿಂದ ಕೂಡ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅನ್ನುವಂಥ ಒಂದು ಮಾತಿನ ಮೂಲಕ, ಆ ಒಂದು ಸಂದೇಶದ ಮೂಲಕ ನಾವು ಎಲ್ಲರೂ ಕೂಡ ಒಂದು ವೇದಿಕೆಗೆ ಬಂದು ಯಾರು ತಪ್ಪಿತಸ್ಥಿರ್ತಾರೆ ಅವರಿಗೆ ಕಾನೂನಾತ್ಮಕವಾಗಿ ಅವರಿಗೆ ಶಿಕ್ಷೆ ಆಗೋದಕ್ಕೆ ನಾವು ಯಾವುದೇ ಹಿಂಜರಿದೆ ಅದನ್ನು ಕೂಡ ಮುಂದೆ ತಗೊಂಡು ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳಿ, ಯಾರು ಕೂಡ ಅತಿರೇಕವಾಗಿ ಮತ್ತು ಕಾನೂನನ್ನು ಕೈ ತಗೊಳ್ಳುವಂಥ ವ್ಯಕ್ತಿಗಳನ್ನ ಇಲ್ಲಿ ಸೇರಿಸದೆ ಜನಸಾಮಾನ್ಯರಿಗೆ ಈ ಅರಿವನ್ನು ಮೂಡಿಸ್ತಾ ಅವರ ಪ್ರಚೋದನಕಾರಿ ಹೇಳಿಕೆಗಳು, ಪ್ರಚಾರ ಪ್ರಚೋದನಕಾರಿ ಚಟುವಟಿಕೆಗಳಿಗೆ ನಾವು ಬಲಿಯಾಗೋದು ಬೇಡ ಅನ್ನುವಂಥ ಒಂದು ಸಂದೇಶ ಕೊಡೋದಕ್ಕೋಸ್ಕರವೇ ಈ ಸಹಮತ ವೇದಿಕೆಯನ್ನು ಬಳ್ಳಾರಿಯಲ್ಲಿ ಮತ್ತೆ ಆ ಮರುಚಾಲನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಅದರ ಜೊತೆಗೇನೆ ಇದು ಒಂದು ನೆವ ಬೇಕಿತ್ತು ನಮಗೆ ಎಲ್ಲಿ ಸ್ಟಾರ್ಟ್ ಮಾಡೋದು ಅಂತ. ಆಗಲೇ ಸ್ಟಾರ್ಟ್ ಮಾಡಿದ್ವಿ in the without coming to the press, ಪ್ರೆಸ್ಸಿಗೆ ಬರದೆ ನಾವು ಆಲ್ರೆಡಿ ಪ್ರಾರಂಭ ಮಾಡಿದ್ವಿ. ಆಗಲೇ ಹೇಳಿದ್ನಲ್ಲ ಎಸ್ ಪಿ ಅವ್ರಿಗೆ ಮಾತಾಡಿದ್ವಿ ಅಂತ.